Hello guys, welcome back to our channel. I hope ಎಲ್ಲ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಪ್ರತಿಯೊಬ್ಬ ಮನೆ ಮನೆಯಲ್ಲೂ ಅಥವಾ ಮಕ್ಳುಗಳಿಗೂ ದೀಪಾವಳಿ ಹಬ್ಬ ಅಂದರೆ ತುಂಬ ಎಂಥ ಸಡಗರ, ಸಂಭ್ರಮ, ಪಟಾಕಿ ಹೊಡಿಬೇಕು, ಪೂಜೆ ಮಾಡಬೇಕಂತೆಲ್ಲ ಇರುತ್ತೆ. ಬಟ್ ಯಾಕೋ ಗೊತ್ತಿಲ್ಲ, ಈ ಇಯರ್ ನನಗೆ ತುಂಬ ವರ್ಸ್ಟ್ ಅನಿಸಿದೆ. ಡೇ ಸಂಕ್ರಾಂತಿ ಟು ಎಂಥ ಇಯರ್ ಎಂಡಿಂಗ್ ಹಬ್ಬ ದೀಪಾವಳಿ ಇಲ್ಲಿವರೆಗೂ ತುಂಬ ನನಗೆ ಯಾಕೋ ತುಂಬ ಬೇಜಾರು ಅನಿಸ್ತಿದೆ. ಏಕೆಂದರೆ ಹಬ್ಬ ಅಂದ್ರೆ ಸಂಭ್ರಮ, ಸಡಗರ, ರೆಡಿ ಆಗೋದು ಆ ಥರ ಎಲ್ಲ ಇರುತ್ತೆ. ಬಟ್ ನನಗೆ ಯಾಕೋ ಈ ವರ್ಷ ತುಂಬ ಕೆಟ್ಟು ಆ ಥರ ಆಗಿಬಿಟ್ಟಿದೆ. ಪ್ರತಿಯೊಂದು ಹಬ್ಬದ ಟೈಮಲ್ಲೂ ಏನಾದರೂ ಒಂದು ಪರ್ಸ್ನಲ್ ಇಶ್ಯೂಸ್ ಇರುತ್ತೆ, ಹಬ್ಬನೇ ಮಾಡೋಕ್ಕಾಗ್ತಿಲ್ಲ. ಸೊ ಈ ಇಯರ್ ಕೂಡ ಹಾಗೆ ಆಗಿದೆ. ಹಾಗಾಗಿ ಇವತ್ತು ದೀಪಾವಳಿ ಹಬ್ಬದ ಡೇ 2 ಆಗಿರೋದ್ರಿಂದ ಏನು ಅಂದರೆ ನಾನು ಪೂಜೆ ಆಗಲಿ ಅಥವಾ ಒಂದು ರೆಡಿ ಆಗಲಿ ಏನೂ ಮಾಡೇ ಇಲ್ಲ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಟೈಮ್ ಬಂದು ಆಲ್ರೆಡಿ 1:45 ಆಗ್ತಾ ಬರ್ತಿದೆ. ಸೊ ಇವಾಗ ನಾನು ಮನೆಯೆಲ್ಲ ನೀಟ್ ಮಾಡಿ ಇವಾಗ ಫ್ರೆಶ್ ಅಪ್ ಆಗೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಈ ವ್ಲಾಗ್ನ ಇಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ 3 ಡೇಸ್ ಹಬ್ಬದಲ್ಲಿ 2 ಡೇಸ್ ಹಸ್ಬೆಂಡ್ ಮನೆದು, 1 ಡೇ ಅಮ್ಮನ ಮನೆಗೆ ಹೋಗೋ ಒಂದು ರೂಢಿನ ನಾನು ಮಾಡ್ಕೊಂಬಂದ್ಬಿಟ್ಟಿದ್ದೀನಿ. ಅದಲ್ಲದೆ ಇವಾಗ ಮದುವೆ ಎಲ್ಲ ಇರೋದ್ರಿಂದ ಒಂದಷ್ಟು ಬ್ಲೌಸ್ ಪೆಂಡಿಂಗ್ ಇದೆ. ಹಾಗೆ ಶಾಪಿಂಗ್ ಹೋಗಿದ್ದು ಕ್ಲಾತ್ನ ಇನ್ನೂ ನಾನು ಸ್ಟಿಚ್ ಕೂಡ ಮಾಡಿಲ್ಲ. ಒಂದು ಕಡೆ ನೋಡಿದ್ರೆ ಒಂಥರ ತುಂಬ ಫ್ರಸ್ಟ್ರೇಟ್ ಆಗ್ತಾಯಿದೆ, ಇನ್ನೊಂದು ಕಡೆ ಕಾಮಾಗಿ ಮಾಡೋಣ ಕಾಮಾಗಿ ಮಾಡೋಣ ಅನಿಸುತ್ತೆ. ಸೊ ಆ ಥರ ಆಗಿದೆ. ಆದರೂ ಮಧ್ಯೆ ಈ ಥರ ಹಬ್ಬ ಆಚರಿಸೋಕೆ ಆಗ್ತಾಯಿಲ್ಲ ಅನ್ನೋದೊಂದು ಬೇಜಾರು. ಅಂದರೆ ಪಟಾಕಿ ಹೊಡಿಬೋದಷ್ಟೇ, ಬಟ್ ಬೇರೆ ಪೂಜೆ ಪುನಸ್ಕಾರಗಳು, ದೀಪ ಹಚ್ಚೋದೆಲ್ಲ ಮಾಡೋಕ್ಕಾಗಲ್ಲ ಅನ್ನೋದು ಆಲ್ಮೋಸ್ಟ್ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಬರುವಂತಹ ಒಂದು ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಅದು ಎನಿ ಫಂಕ್ಷನ್ ಅಥವಾ ಏನೇ ಆದರೂ ಕೂಡ. ಸೊ ನನ್ನ ಹಾಗೆ ಯಾರೆಲ್ಲ ಈ ರೀತಿ ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ಸೊ ನನಗಂತೂ ಈ ಇಯರ್ ತುಂಬ ಅನ್ಲಕ್ಕಿ ಅನಿಸ್ತು. So hope for next year ಯಾವ ರೀತಿ ಲಕ್ಕಿ ಆಗುತ್ತೆ ಅಂತ ನೋಡೋಣ. ಆ್ಯಂಡ್ ಜಸ್ವಿ ಬಂದು ಈಗ ನನ್ನ ಕೋಸಿಸ್ ಮನೆಗೆ ಹೋಗಿದ್ದಾಳೆ, ಅಲ್ಲಿ ಸ್ನಾನ ಮಾಡಿಸ್ಕೊಂಡು ಅವಳ ಹತ್ರ ರೆಡಿ ಆಗ್ತೀನಿ ಅಂತ ಹೋಗಿದ್ದಾಳೆ. ಸೊ ಈಗ ನಾನು ಫ್ರೆಶ್ ಅಪ್ ಆಗಿ ಅವಳನ್ನ ಕರ್ಕೊಂಡು ಬಂದು ಅವಳನ್ನ ಮಲಗಿಸಿ, ಅದು ಇನ್ ಬಿಟ್ವೀನ್ ಅವಳಿಗೆ ಸ್ವಲ್ಪ ಜ್ವರ ಬಂದಿದೆಯಪ್ಪ. ನಮ್ದು ಈ ಥರ ಪ್ರಾಬ್ಲಮ್ ಅಂದರೆ ನಮ್ಮ ಮಗುದು ಬಂದು ಜ್ವರ ಅಥವಾ ನೆಗಡಿ ಪ್ರತಿಯೊಂದು ಹಬ್ಬದ ಟೈಮಲ್ಲೂ ಅವಳಿಗೆ ಇದೇ ರೀತಿ ಪ್ರಾಬ್ಲಮ್ಸ್ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಅದು ನಾವೇನು ಇನ್ವಿಟೇಷನ್ ಕೊಟ್ಟು ಕರೆದಿರಲ್ಲ, ಪ್ರತಿಯೊಂದಕ್ಕೂ ಅದಾಗೆ ಬರುತ್ತೆ ಅದಾಗೆ ಬರುತ್ತೆ. ಸೊ ಟೇಕ್ it easy ಅಂತಲೇ ತಿಳ್ಕೊಬೇಕು ಅಷ್ಟೇ. ಸೊ ಬನ್ನಿ, ಇವತ್ತಂತೂ ತುಂಬ ಅಂದರೆ ತುಂಬ ಕೆಲಸ ಇದೆ. ಹಾಗೆ ಈ ವರ್ಷದ ನಮ್ಮ ದೀಪಾವಳಿ ಯಾವ ರೀತಿ ಸಡಗರ ಸಂಭ್ರಮದಿಂದ ತುಂಬಿರುತ್ತೋ ಇಲ್ವೋ ಅನ್ನೋದನ್ನು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಒಂದು ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇನ್ನು ನೆಕ್ಸ್ಟ್ ನಿಮಗೆ ನಾನು ಜಶ್ವಿನ್ ಕರ್ಕೊಂಡು ಬಂದು ಅವಳನ್ನ ಮಲಗಿಸಿ ಅವಳಿಗೆ ಲಂಚ್ ಕೊಡಬೇಕಾದ್ರೆ ನಿಮಗೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತೀನಿ.
Then ಅಷ್ಟರಲ್ಲಿ ಈವ್ನಿಂಗ್ ಎಲ್ಲ ಆಯಿತು. ಸೊ ಈವ್ನಿಂಗ್ ಆದಮೇಲೆ ನಾನು ಒಂದಷ್ಟು ದೀಪಗಳಿಗೆ ಬತ್ತಿ ಎಲ್ಲ ಇಟ್ಟು, ಎಣ್ಣೆ ಎಲ್ಲ ಹಚ್ಚಿ ಇಟ್ಟಿದ್ದೀನಿ, ನೈಟು ದೀಪ ಹಚ್ಚೋಣ ಅಂತ ಹೇಳಿ. ಸೊ ಹಾಗೆ ದೀಪ ಎಲ್ಲ ಅಂಟಿಸಾದ್ಮೇಲೆ ಜಶ್ವಿ ಜೊತೆ ಒಂದೆರಡು ವೀಡಿಯೋನ ಮಾಡಿಕೊಂಡೆ. ಅವಳೊಂಥರ ಸಖತ್ತು ಮೂಡಿ, ಒಂದು ಸ್ವಲ್ಪ ಫೋಟೋ ತೆಗೆಸ್ಕೊತಾಳೆ, ಒಂದು ಸಲ ಇಲ್ಲ. ಸರಿ ಬಿಡು ಅಂತ ಹೇಳಿ ಸುಮ್ಮನಾದೆ. ಆ್ಯಂಡ್ ನಾನು ಈ ರೀತಿ ದೀಪ ಹಚ್ಕೊಂಡಿದ್ದೆ ನೈಟು. ಸೊ ಅದೆಲ್ಲ ಆದಮೇಲೆ ಒಂದಷ್ಟು ಪಟಾಕಿಗಳನ್ನ ಹೊಡೆದ್ವಿ. ಅದು ಕೂಡ ಏನು ಇನ್ನೊಂದು ಸ್ವಲ್ಪ ಅರ್ಧ ಗಂಟೆ ಅಷ್ಟೇ ಟೈಮ್ ಇದ್ದಿದ್ದು. ಅಷ್ಟರಲ್ಲಿ ಆಲ್ರೆಡಿ ಮಳೆ ಕೂಡ ಬರ್ತಾಯಿತ್ತು. ಇವಳು ನೆನ್ನೆ ಹೊಡೆದಾಗ ಸ್ವಲ್ಪ ಹೆದ್ರ್ಕೊತಾ ಇದ್ಲು, ಬಟ್ ಇವತ್ತು ಫುಲ್ ಚೆನ್ನಾಗಿ ಆ್ಯಕ್ಟಿವಾಗಿ ಆಟಾಡ್ತಾ ಇದ್ಲಲ್ಲ, ಅದೇ ಒಂದು ಖುಷಿ ಆಯಿತು. ಆ್ಯಂಡ್ ನಾವು ಕೂಡ ಮಕ್ಕಳ ಜೊತೆ ಮಕ್ಕಳಾಗಿ ಪಟಾಕಿ ಎಲ್ಲ ಹೊಡ್ಕೊಂಡು ತುಂಬ ಎಂಜಾಯ್ ಮಾಡಿದ್ವಿ. ಸೊ ಅಷ್ಟೊಂದು ಚೆಂದ ಅಂತ ಅನಿಸ್ಲಿಲ್ಲ ಈ ಬಾರಿ ದೀಪಾವಳಿ, ಹಾಗೂ ಅಷ್ಟೊಂದು ಕಳಪೆ ಆಗೋ ಅಂತ ಏನು ಅನಿಸ್ಲಿಲ್ಲ ನಮ್ಮನೆ ದೀಪಾವಳಿ. ಒಂದಷ್ಟು ನಾರ್ಮಲಾಗಿತ್ತು. ನಾನು ಕುಂದ ಎಷ್ಟೇ ಸಲ ಅಂಟಿಸ್ತಾಯಿದ್ರು ಅದು ಅಂಟ್ತಾನೆ ಇರಲಿಲ್ಲ. ಫೈನಲಿ ಅಂಟಿತು. ಅದು ನೋಡಿ ಜಶ್ವಿಗೆ ಖುಷಿ ಐತೆ ಹೊರ್ತು ಅವಳು ಅಂಟ್ಸೋಣ ಬಾ ಅಂತ ಹೇಳಿದ್ರೆ ಅಂಟಿಸ್ಲೇ ಇಲ್ಲ. ಸೊ ನೀವೆಲ್ಲ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಕೂಡ ಹೇಳಿ. ಇನ್ನು ಪಟಾಕಿ ಎಲ್ಲ ಹೊಡೆದು ನಾವು ಮಲ್ಕೊಂಡ್ವಿ. ಇದು ಒಂದು next day vlog. Already time ಕೂಡ ಆಗಿತ್ತು. ಹಾಗಾಗಿ ನಾವು ದೀಪಾವಳಿಗೆ ರಂಗೋಲಿ ಬಿಡೋಣ ಅಂತ ಅಂದ್ಕೊಂಡ್ವಿ, ಮಳೆ ಬಂತು. ಸೊ ಮಳೆ ಎಲ್ಲ ನಿಂತಾದ್ಮೇಲೆ ಒಂದಷ್ಟು ರಂಗೋಲಿನ ಬಿಟ್ಟಾದಮೇಲೆ ನನಗೆ ಮದುವೆ ಫಂಕ್ಷನ್ ಇತ್ತು ಅಂತ ಹೇಳಿ ಲಗೇಜ್ನೆಲ್ಲ ನಿನ್ನೆ ನೈಟೇ ಫುಲ್ಲು ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೆ. ಏನು ಮರ್ತಿದ್ದೀನಿ, ಏನು ಮರ್ತಿಲ್ಲ ಅಂತ ಒಂದು ಲೀಸ್ಟ್ ಇಟ್ಕೊಂಡಿದ್ದೆ. ಅದ್ರ ಪ್ರಕಾರ ಎಲ್ಲ ಮರ್ತ್ಕೊಂಡು ಒಂದಷ್ಟು ಬ್ಲೌಸ್ಗೆಲ್ಲ ನಾನು ಹುಕ್ಕೆಲ್ಲ ಹಾಕೊಂಡು ರೆಡಿ ಮಾಡಿದೆ. ಅಷ್ಟರಲ್ಲಿ ಇದು ನಮ್ಮ ಜಶ್ವಿ ಪಾಪು ಇದನ್ನು ಪ್ಯಾಕ್ ಮಾಡಬೇಕಿತ್ತು ಸಮ್ ರೀಸನ್ಗೆ. ಇನ್ನು ನಾನು ಬೆಳಿಗ್ಗೆ ಡೈರೆಕ್ಟ್ ಅಡುಗೆನೇ ಮಾಡಿಬಿಟ್ಟೆ. ಕಡಲೆಕಾಳು ಸಾಂಬಾರು ಮಾಡಿ ರೈಸ್ ಮಾಡಿದೆ. ಸೊ ಅದನ್ನೆಲ್ಲ ಸ್ವಲ್ಪ ನೀಟೆಲ್ಲ ಮಾಡಿಕೊಂಡು ನಾವು ಹೇಗಿದ್ರು ಪೂಜೆ ಥರ ಏನು ಮಾಡೋಂಗಿಲ್ಲ ಅಂತ ಹೇಳಿ ನಾನು ಜಾಸ್ತಿ ಈ ಕೆಲಸಗಳನ್ನೇ ಮಾಡಿಕೊಂಡು ನೀಟಾಗೆಲ್ಲ ಒರೆಸ್ಕೊಂಡಿದ್ದೆ. ಸೊ ಟೈಮ್ ಆಯಿತು. ಜಶ್ವಿಗೂ ಕೂಡ ಆಯಿಲ್, ಸಾರಿ, ಎಣ್ಣೆ ಸ್ನಾನ ಮಾಡೋಣ ಅಂತ ಹೇಳಿ ಅವಳಿಗೂ ಕೂಡ ಎಣ್ಣೆ ಎಲ್ಲ ಹಚ್ಚುತ್ತಾ ಇದ್ದೆ. ಅಷ್ಟರಲ್ಲಿ ಸ್ವಲ್ಪ ಹಚ್ಚಿಸ್ಕೊಂತಾಳೆ, ಸ್ವಲ್ಪ ಮುಖನ ಇದು ಮಾಡ್ತಾಳೆ. ಈ ನಡುವೆ ತುಂಬ ಆಟ ಮಾಡೋದು ಕಲ್ತಿದ್ದಾಳೆ. ಸೊ ಇದು ಬಂದು ಜಶ್ವಿ ಫೈನಲ್ ಲುಕ್ ಹೇಗಿದೆ.
Hi guys, welcome back to our channel. And ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇದು ಡೇ 3 ಹಬ್ಬ ಆಗಿರುತ್ತೆ. ಈಗ ನಾವು ಟೈಮ್ ಬಂದು 2 ಓ ಕ್ಲಾಕ್ ಆಗಿದೆ. ಸೊ ಇವಾಗ ನಾವು ಊರಿಗೆ ಹೊರಟಿದ್ದೀವಿ. ಸೊ ಸ್ವಲ್ಪ ಲೇಟೇ ಆಯಿತು ಇವತ್ತು ಹೊರಟಿದ್ದು ಕೂಡ. ಹಂಗಾಗಿ ನಮ್ಮ ಜಶ್ವಿನೂ ಕೂಡ ನೋಡಿ, ಅವಳದು ನ್ಯೂ ಟಾಯಲ್ಲಿ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಹಂಗೆ ಫುಲ್ಲು ಫ್ಲ್ಯಾಟ್ ಆಗಿಬಿಟ್ಟಿದ್ದಾಳೆ. ಸೊ ನೀವೆಲ್ಲ ಹಬ್ಬ ಯಾವ ರೀತಿ ಆಚರಣೆ ಮಾಡಿದ್ರಿ ಅಂತ ಕೂಡ ತಿಳಿಸ್ಕೊಡಿ. ಹಾಗೆ ನಿಮ್ಮ ಕಡೆ ಎಲ್ಲ ಯಾವ ರೀತಿ ಈ ಹಬ್ಬನ 3 ದಿನನೂ ಕೂಡ ಸೆಲೆಬ್ರೇಷನ್ ಮಾಡ್ತಾರೆ ಅಂತಲೂ ಕೂಡ ಹೇಳಿ. ಸೊ ನಮ್ಮ ಕಡೆ ಎಲ್ಲ ನಾರ್ಮಲ್ ಸಿಂಪಲ್, ಮನೆಗೆ ಯಾವ್ದಾದ್ರು ಸ್ವೀಟ್ ಮಾಡಿ ಅಥವಾ ಏನಾದರೂ ವಡೆ ಸಮಥಿಂಗ್ ಆ ಥರ ಏನಾರು ಮಾಡಿಕೊಂಡು ನಾವು ಹಬ್ಬನ ಸೆಲೆಬ್ರೇಷನ್ ಮಾಡೋದು.
ಇವಾಗ ಹೋಗಿ ನಾವಲ್ಲಿ ಪಟಾಕಿ ಹೊಡಿಸ್ಬೇಕಷ್ಟೇ ಜಶ್ವಿ ಹತ್ರ. ಇನ್ನೇನು, ಇದು ದೀಪಾವಳಿ ಹಬ್ಬ ಅಂತಂದರೆ ಜಸ್ಟ್ ಪಟಾಕಿ ಹೊಡ್ಕೊಂಡು ಎಂಜಾಯ್ ಮಾಡೋದು. ನೈಟ್ ಟೈಮು ಲೈಟ್ಸ್ ಎಲ್ಲ ಇದು ಮಾಡಿಕೊಂಡು, ಅಂದರೆ ದೀಪ ಎಲ್ಲ ಅಂಟಿಸಿ ಅದೆಲ್ಲ ಮಾಡಿಕೊಂಡು ಆಚರಿಸೋಂಥ ಫೆಸ್ಟಿವಲು. ಬಟ್ ಒಂದೊಂದು ಕಡೆ ಒಂದೊಂದು, ಈಗ ಬಲಿಪಾಡ್ಯಮಿ, ನರಕ ಚತುರ್ಥಿ ಅಂತ ಇರುತ್ತೆ ಅಲ್ವಾ, ಅದ್ರದ್ದೇ ಆದಂಥ ರೀಸನ್ ಏನಿರುತ್ತೆ ಆ ಟಾಪಿಕ್ನ ಇಟ್ಕೊಂಡು ಒಂದೊಂದು ಕಡೆ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ನಮ್ಮ ಕಡೆ ಅಷ್ಟೊಂದು ಏನಿಲ್ಲ. ನೈಟೆಲ್ಲ ಈ ದೊಡ್ಡ ದೊಡ್ಡ ಸೌದೆಗಳನ್ನೆಲ್ಲ ತೆಗೆದು ಬೆಂಕಿ ಹಾಕಿ ಊರ ಹತ್ರ, ಸೊ ಅದರಿಂದ ಬರೋ ಬೂದಿನ ಊರ ಮುಂದೆ, ಅಂದರೆ ಮನೆ ಮುಂದೆ ಎಲ್ಲ ಈ ಮೂನ್ ಸಾರಿ ಸನ್ ಮತ್ತು ಏಣಿ ಅಥವಾ ಮೂರು ಲೈನು ಆ ಥರ ಹಾಕೊಂಡು ಹೋಗ್ತಾರೆ ಅಷ್ಟೇ. ಅದು ಬಿಟ್ಟು ಇನ್ನೇನು ಮಾಡಲ್ಲ. ಇನ್ನೇನು ಮಾಡ್ತಾರೆ ಅಂತ ಹೇಳಿದ್ರೆ, ಇಂಥ ಹಸುಗಳಿಗೆಲ್ಲ ನೀಟಾಗಿ ಹಸುಗಳನ್ನ ತೊಳೆದು ಅದಕ್ಕೆ ಪೂಜೆ ಮಾಡ್ತಾರೆ. ಅದೇ ನಮ್ಮ ಕಡೆ ಇದೊಂದು ಮೇಯ್ನ್ ಹಬ್ಬ ಅಂತ. ಸೊ ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ, ಹಾಗೆ ಇವತ್ತಿನ ದಿನ ಹೇಗೋಗುತ್ತೆ ಅನ್ನೋದು ಕೂಡ ನೋಡೋಣ.
ರಿಲಯನ್ಸಲ್ಲಿ ಟಾಪ್ ತೊಗೊಂಡಿದ್ವಿ, ಬಟ್ ಎಕ್ಸ್ಚೇಂಜ್ ಮಾಡಬೇಕಿತ್ತು, ಸೈಜ್ ವೇರಿಯೇಷನ್ ಇತ್ತು ಅಂತ ಹೇಳಿ. ಹಾಗಾಗಿ ಸುದಿ ಮತ್ತು ಜಶ್ವಿ ಇಬ್ಬರು ಕಾರಲ್ಲೇ ಇದ್ದರು ಅಂತ ಹೇಳಿ ನಾನೊಬ್ಬಳೇ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಡು ಬರ್ತಾಯಿದ್ದೆ. ಬಟ್ ನನಗಲ್ಲಿ ಸೈಜ್ ಸಿಗಲೇ ಇಲ್ಲ. ಬೇಕಾಗಿದ್ದ ಸೈಜ್ಗಿಂತ ಸ್ವಲ್ಪ ದೊಡ್ಡ ಸೈಜೇ ಸಿಕ್ತು. ಸರಿ, ಆಲ್ಟರ್ ಮಾಡ್ಕೊಳ್ಳೋಣ, because ಇದು ಚೆನ್ನಾಗಿತ್ತು ಟಾಪು, ನನಗೆ ತುಂಬ ಇಷ್ಟ ಆಗಿತ್ತು ಪರ್ಸ್ನಲಿ. ಹಾಗಾಗಿ ನಾನು ಆಲ್ಟರ್ ಮಾಡ್ಕೊಳ್ಳೋಣ ಅಂತೇಳಿ ಅದನ್ನೇ ತೊಗೊಂಡೆ. ಬಟ್ ನಿಮ್ಗೆ ತೋರಿಸ್ತೀನಿ ಬನ್ನಿ, ಅಲ್ಲಿ ಪೀಸಸ್ ಅಂದರೆ ಕಲೆಕ್ಷನ್ಸೇ ಇರಲಿಲ್ಲ. ನಾನು ತೊಗೊಂಡಿದ್ದ ಟಾಪು ಅಷ್ಟು ಸೇಲ್ ಆಗೋಗಿತ್ತು. ಸೊ ಈ ಬಾರಿ ಅರೈವಲ್ಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿ ಡಾಲ್ಗೆ ಹಾಕಿದಾರಲ್ಲ, ಅದೇ ಟಾಪ್ನ ನಾನು ತೊಗೊಂಡಿದ್ದು. ಸೊ ಫೈನಲಿ ಸಿಕ್ತು, ಬೇಕಾಗಿರೋ ಸೈಜ್ಗಿಂತ ಬೇಡದೇ ಇರೋ ಸೈಜೇ ಸಿಕ್ತು ಅಂತ ಹೇಳಿ ತಗೊಂಡು ಹೊರಟೆ. ಆ್ಯಂಡ್ ಆಲ್ರೆಡಿ ಜಶ್ವಿ ಪಾಪ ಫುಲ್ಲು ನಿದ್ದೆ ಹೋಗ್ಬಿಟ್ಟಿದ್ಲು, ಎಲ್ಲ ಆಟ ಆಡ್ಕೊಂಡು ಸುಸ್ತಾಗಿದ್ಲು. ಇನ್ನು ಅವತ್ತಿನ ದಿನ ಪಟಾಕಿ ಹೊಡೆಯೋಣ ಅಂದರೆ ಸ್ವಲ್ಪ ಲೈಟಾಗಿ ಮಳೆ ಬಂತು. ಮಾಲ್ಗೆ ಹೋಗಿದ್ದಾಗ ಕಿಡ್ಸ್ ಪ್ಲೇ ಏರಿಯಾಗೆ ಹೋಗಿರಲಿಲ್ಲ ಅಂತಂದ್ಬಿಟ್ಟು ನಮ್ಮ ಜಶ್ವಿ ಹಠ ಮಾಡ್ಕೊಂಡು ನನ್ನ ಮತ್ತು ಅಪ್ಪನೂ ಇಲ್ಲ ಕರ್ಕೊಂಡು ಬಂದ್ಲು. ಫೈನಲಿ ಅವಳ ಆಸೆನೂ ಈಡೇರ್ತು. ಆದರೆ ಏನು ಬೇಜಾರು ಅಂತ ಹೇಳಿದ್ರೆ, ಅವಳು ಈಗ ಒಂದು ಸಲ ಕರ್ಕೊಂಡು ಹೋಗಿರೋದಕ್ಕೆ ಪ್ರತಿ ಸರಿನೂ ಕರ್ಕೊಂಡು ಹೋಗ್ತಾನೆ ಇರಬೇಕು ಅಂತ ಹೇಳ್ತಾಳೆ. ಆ್ಯಂಡ್ ಇದರಲ್ಲೆಲ್ಲ ಸ್ಟಾರ್ಟಿಂಗ್ ಆಟ ಆಡಲಿಲ್ಲ, ಫುಲ್ ಭಯ ಪಡ್ಕೊತಾ ಇದ್ಲು, ಜಸ್ಟ್ ಬಾಲಲ್ಲಿ ಆಟ ಆಡ್ತಾ ಇದ್ಲು ಅಷ್ಟೇ. ಇನ್ನು ಅಲ್ಲಿದ್ದಿದ್ದು ಹುಡುಗಿರ ಜೊತೆ ಸೇರಿಕೊಂಡು ಆಮೇಲೆ ಇದ್ರ ಮೇಲೆಲ್ಲ ಹತ್ತೋದು ಅಥವಾ ಆಟ ಆಡೋದೆಲ್ಲ ಮಾಡಿದ್ಲು. ನಾನು ಆಟಾಡಿ ಅಂತಂದ್ರೆ ಫುಲ್ ಭಯ ಪಟ್ಕೊಂಡಿದ್ಲು. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಸರಿ ನೋಡ್ಕೊಳ್ಳಿ, ಫುಲ್ಲು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು.
ನಡೀರಿ. ಹಿಂಗ್ ಹತ್ತು ಬನ್ನಿ, ಹಿಂಗ್ ಹತ್ತಿ, ಹಿಂಗ್ ಹತ್ತು ಬನ್ನಿ, ಹತ್ತು ಬನ್ನಿ, ನಡೀರಿ.
ನಾವು ಬಾ ಅಂದರೂ ಬರ್ತಾ ಇರಲಿಲ್ಲ.
ಹತ್ತಿ, ಕ್ಲೈಂಬ್ ಕ್ಲೈಂಬ್.
ಹಾಗೆ ಇದರಲ್ಲೂ ಕೂಡ ತುಂಬ ಹೆದ್ರುಕೊತಾ ಇದ್ಲು ಆಟ ಆಡೋದ್ರಲ್ಲಿ ಬರೋಕ್ಕೆ. ಇನ್ನೇನು ಬಿಡಬೇಕು ಆ ಟೈಮಲ್ಲಿ ಆಟ ಆಡಿಕೊಂಡು ನಿಂತ್ಕೊಂಡ್ಳು ಅವಳು. ಸೊ ತುಂಬ ಖುಷಿ ಕೂಡ ಆಯಿತು ನಮಗೆ. ಆದರೆ ಬಾ ಅಂದರೂ ಬರ್ತಾ ಇರಲಿಲ್ಲ, ಅಷ್ಟು ಇದಾಗ್ತಾಯಿದ್ಲು. ಸರಿ, ಇನ್ನೇನಪ್ಪ ಮಾಡೋದು, ನಾವು ಹೋಗಿರೋದೇ ಲಾಸ್ಟ್ ಅಲ್ವಾ ಅಂತ ಹೇಳಿ ಆಟ ಆಡಿಸ್ತಾ ಇದ್ವಿ. ಹೆಂಗೋ ನಮಗೆ ಟೈಮ್ ಆಗಿತ್ತು. ಬಾ ಮಗಳು, ಮಳೆ ಬರ್ತೈತೆ, ಪಟಾಕಿ ಹೊಡಿಯೋಣ ಅಂದರೂ ಇಲ್ಲ ಇಲ್ಲ, ಪಟಾಕಿ ಎಲ್ಲ ಬೇಡ, ಇದನ್ನೇ ಹೊಡಿಯೋಣ ಅಂತ ಆಟ ಆಡೋಣ ಅಂತ ಅಂದ್ಕೊಂಡಿದ್ಲು. ಸೊ ಫೈನಲಿ ಅವತ್ತಿನ ದಿನ ಪಟಾಕಿನೂ ಕೂಡ ನಾವು ಹೊಡಿಯೋಕ್ಕಾಗಲಿಲ್ಲ, ಫುಲ್ಲು ಮಳೆ ಬಂದಿದ್ದ ರೀಸನ್ಗೆ. ಸೊ ಇನ್ನೇನು ಮಾಡೋದು, ಸರಿ ಮಳೆ ನಿಂತೋಗೋ ತನಕ ಆಟ ಆಡು ಅಂದ್ಕೊಂಡು ಸುಮ್ಮನಾದ್ವಿ. ಇನ್ನು ನಮ್ಗೆ ಇನ್ನೇನಪ್ಪ ಮಾಡೋದು, ನಮಗೂ ಬೇಜಾರಾಗುತ್ತಲ್ಲ ಅಂತ ಹೇಳಿ ಅಲ್ಲಿದ್ದಿದ್ದ ಬ್ರಿಕ್ಸ್ನ ನಾನು ಮತ್ತು ಅಪ್ಪ ಜೋಡಿಸ್ಕೊಂಡು ಕೂತಿದ್ವಿ.
ಅವಳು ಆಟ ಆಡ್ದಂಗೆ. ಇನ್ನೇನು ಮಾಡೋದು, ನಾವೆಲ್ಲೂ ಆಟ ಆಡೋಂಗೂ ಇಲ್ಲ, ಸುಮ್ಮ ಕೂರಂಗೂ ಇಲ್ಲ, ಹಂಗಾಗಿ ಹೋಗಿತ್ತು ನಮ್ಮ ಪರಿಸ್ಥಿತಿ. ಎಷ್ಟು ಹೇಳಿದ್ರು ಬರ್ತಾಯಿರಲಿಲ್ಲ. ಆ್ಯಂಡ್ ಅಲ್ಲಿ ಮಕ್ಕಳು ಕೂಡ ಏನು ಜಾಸ್ತಿ ಇರಲಿಲ್ಲ. ಇವಳು ಮತ್ತು ಇವಳ ಜೊತೆ ಇನ್ನಿಬ್ರು ಇದ್ದರು ಅಷ್ಟೇ. ಅಲ್ಲಿಗೋದ್ಮೇಲೆ ಫ್ರೆಂಡ್ ಮಾಡ್ಕೊಂಡ್ಳು. ಇನ್ನು ಅಲ್ಲೆಲ್ಲ ಆಟ ಆಡಿ ಸಾಕಾಯಿತು ಅಂತ ಹೇಳಿ ಇಲ್ಲಿಗೆ ಬಂದು ನಮ್ಮಪ್ಪ ಈ ಥರ ಆಟಾಡಿಸ್ತಾಯಿದ್ರು. ಸೊ ಈ ಬಾರಿ ದೀಪಾವಳಿ ಒಂಥರ ಚೆನ್ನಾಗೇ ಇರಲಿಲ್ಲ ನಮಗೆ. ಅದು ಏನಕ್ಕೆ ಅಂತ ಆಲ್ಮೋಸ್ಟ್ ರೀಸನ್ ಹೇಳಿದ್ದೀನಿ. ಸೊ ನಿಮ್ಮ ಮನೇಲಿ ನೀವು ದೀಪಾವಳಿ ಹಬ್ಬ ಹೇಗೆ ಎಂಜಾಯ್ ಮಾಡಿದ್ರಿ, ಹೇಗೆ ಆಚರಣೆ ಮಾಡಿದ್ರಿ ಅಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಪಟಾಕಿನ ಅವತ್ತು ಹೊಡಿಯೋಕ್ಕಾಗದೇ ಇದ್ದರೂ ಮಾರನೇ ಹೊಡೆದ್ವಿ, because ಮಳೆ ಕಮ್ಮಿ ಇತ್ತು ಅಂತ ಹೇಳಿ. ಅದಕ್ಕೂ ಕೂಡ ಅರೆ ಬರೇಲಿ ಪಟಾಕಿನ ಹೊಡ್ಕೊಂಡು ಹೋದ್ವಿ. ಸೊ ಈ ವಿಡಿಯೋನ ಇಲ್ಲಿ ಮಾಡ್ತಾಯಿದ್ದೀನಿ. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಇದ್ದೀನಿ. So until then, see you, bye, take care.